ಸಾವಿರ ಜನ ವಿರೋಧ ಮಾಡಲಿ ನನ್ನ ನಂಬಿಕೆ ನನಗೆ ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಹೇಳಿಕೆ ನಮ್ಮ ಕಾದರವರು ಒಂದು ಹೊಸ ಇತಿಹಾಸ ಸೃಷ್ಟಿ ಮಾಡಿದ್ದಾರೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಹಿಂದೆ ಹೇಳೋರು ನಮ್ಮ ಮೆಸ್ಟ್ಗಳು ಒಬ್ಬ ರೀಡರು ಲೀಡರ್ ಆಗ್ತಾನೆ ಅಂತ ಯಾರು ಓದ್ತಾನೆ ಯಾರು ಚೆನ್ನಾಗಿ ಮಾತಾಡ್ತಾನೆ ಅವನ್ ನಾಯಕನಾಗ್ತಾನೆ ಅಂತ ಅದಕ್ಕೆಲ್ಲ ಒಂದು ಹೊಸ ಪುಷ್ಟಿಯನ್ನ ಇವತ್ತು ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ ಇದನ್ನ ಯಾವಲೂ ಕೂಡ ಒಂದು ಸರ್ಕಾರ ಆದೇಶ ಮಾಡಿ ಇದನ್ನ ಮುಂದುವರ್ಸ್ಕೊಂಡು ಹೋಗಕ್ಕೆ ಪ್ರತಿ ವರ್ಷ ಕೂಡ ಇಲ್ಲೊಂದು ಪುಸ್ತಕ ಮಸ್ತಕದ ಒಂದು ಜಾತ್ರೆ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ ಸೊ ಎಲ್ಲರಿಗೂ ಕೂಡ ಒಳ್ಳೇದಾಗ್ತದೆ ಎಲ್ಲ ವರ್ಗಕ್ಕೂ ಕೂಡ ಒಳ್ಳೇದಾಗ್ತದೆ ಅವರವರ ಆಚಾರ ವಿಚಾರಗಳನ್ನ ಪುಸ್ತಕದಲ್ಲಿ ಬರೆದು ಅವರು ಪ್ರಚಾರ ಮಾಡಿಕೊಳ್ಳಿಕ್ಕೆ ಸಮಾಜಕ್ಕೆ ಕೂಡ ಬೆಳಿಲಿಕ್ಕೆ ಒಂದು ಅವಕಾಶ ಇವತ್ತು ನಿನ್ನೆ ನೀವು ಹೋಗಿದ್ದು ಪ್ರೋಗ್ರಾಮ್ ಈಶಾ ಪ್ರೋಗ್ರಾಮ್ ದೊಡ್ಡ ಮಟ್ಟದ ಚರ್ಚೆಗಳು ವಿರೋಧ ಪರ ಚರ್ಚೆಗಳು ಆಗ್ತಿದ್ದಾರೆ ಅಮಿತ್ ಶಾ ಅವರ ಕಾರ್ಯಕ್ರಮದಲ್ಲಿ ಹೈಕಮಾಂಡ್ ದೊಡ್ಡ ಲೀಡರ್ಗಳಿಗೆಲ್ಲ ನಾನು ಉತ್ತರ ಕೊಡಕ್ ಹೋಗಲ್ಲ ನಾನು ಹೋಗಿರೋದು ಶಿವರಾತ್ರಿ ಶಿವನ ರಾತ್ರಿ ಇದು ನನ್ನ ಸ್ವಂತ ಬಿಲೀಫು ಯಾರೋ ಟ್ವೀಟ್ ಮಾಡ್ತಾರೆ ಯಾರೋ ಮಾಡ್ತಾರೆ ಅದಕ್ಕೆಲ್ಲ ನನ್ ಉತ್ತರ ಕೊಡಕ್ ಹೋಗಲ್ಲ ಯಾರ ನನಗೆ ಯಾವ ಬಿಜೆಪಿ ಸ್ವಾಗತನ ಬೇಡ ಕಾಂಗ್ರೆಸ್ ಅವ್ರ ಸ್ವಾಗತ ಬೇಡ ನೀವು ನನ್ನ ಬಗ್ಗೆ ಮಾತಾಡೋದ ಅವಶ್ಯಕತೆ ಇಲ್ಲ ಇದು ನನ್ನ ವೈಯಕ್ತಿಕವಾದ ನಂಬಿಕೆ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಬಗ್ಗೆ ನನಗೆ ಅವೆಲ್ಲ ಗೊತ್ತಿಲ್ಲ ನನಗೆ ಯಾರು ಏನ್ ಕಮೆಂಟ್ ಮಾಡಿದ್ರೆ ಗೊತ್ತಿಲ್ಲ ನನಗೆ ಸದ್ಗುರು ಅವರು ನಮ್ಮ ರಾಜ್ಯದವರು ಮೈಸೂರವರು ಇಲ್ಲಿ ಕಾವೇರಿ ವಿಚಾರ ಬಂದು ಹೋರಾಟ ಮಾಡಿದ್ರು ಈಗ ಸೇವ್ ಸಾಯಿಲ್ ಅಂತ ಹೋರಾಟ ಮಾಡ್ತಾ ಇದ್ದಾರೆ ನಮ್ಮ ರಾಜ್ಯದಲ್ಲೂ ಕೂಡ ಬೇಕಾದಷ್ಟು ಅವರ ಫೌಂಡೇಶನ್ನಿಂದ ಒಳ್ಳೆ ಕೆಲಸಗಳು ಮಾಡಕ್ಕೆ ಹೊರಟಿದ್ದಾರೆ ನನ್ನ ಖುದ್ದಾಗಿ ಮನೆಗೆ ಬಂದು ಗೌರವದಿಂದ ಕರೆದ್ರು ನಾನು ಅವರ ಭಾಷಣ ಅವರ ಆಚಾರ ಅವ್ರ ವಿಚಾರ ನಾನು ಮೆಚ್ಕೊಂಡಿದ್ದೇನೆ ಅವ್ರು ಕೆಲವು ಪರ್ಸನಲ್ ಏನೋ ಮಾತಾಡಿದಾರನೋ ನನಗೆ ಗೊತ್ತಿಲ್ಲ ನೀವು ಈಗ ನೀವು ಹೇಳಿದ ಮೇಲೆ ಈಗ ಮಾತಾಡ್ತಾ ಇದ್ದೀನಿ ತಿಳ್ಕೊಳ್ತಾ ಇದ್ದೀನಿ ಸೊ ಯಾರ ಮಾತನ್ನ ಯಾರು ನಿಲ್ಸಕ್ಕೆ ಆಗಲ್ಲ ನಮ್ಮ ಪೊಲಿಟಿಕಲ್ ಸ್ಟ್ಯಾಂಡು ನಮ್ಮ ಲೀಡ್ರು ಈ ದೇಶಕ್ಕೆ ಲೀಡ್ರು ನಮ್ಮ ಲೀಡ್ರು ರಾಹುಲ್ ಗಾಂಧಿ ನಮ್ಮ ಎದುರುಗಡೆ ಯಾರು ಮಾತಾಡಿದ್ರೆ ಅದಕ್ಕೆ ನಾವು ಅದಕ್ಕೆ ಉತ್ತರ ಕೊಡೋದು ಜನರಲ್ಟರಿ ಹೇಳಿಕೆ ಕೊಟ್ಟು ಬಹಿರಂಗವಾಗಿ ಯಾವ ಐಸಿಸಿ ಯಾರು ಕೊಟ್ಬಿಟ್ಟಿದ್ರು ನಿಮ್ಗೆ ಯಾರು ಹೇಳಿದ್ದರಿ ಅವರೆಲ್ಲ ನ್ಯಾಷನಲ್ ಲೀಡರ್ಗಳಪ್ಪ ನನಗೆ ಮಾತಾಡಕ್ಕೂ ಅಮಿತ್ ಶಾ ಕ್ಷೇತ್ರ ವಿಂಗಡನೆ ಬಗ್ಗೆ ದಕ್ಷಿಣ ಭಾರತದಲ್ಲಿ ಸಾಕಷ್ಟು ನೋಡಪ್ಪ ನಮ್ಮ ಪಾರ್ಟಿದು ವೆರಿ ಕ್ಲಿಯರ್ ಸ್ಟ್ಯಾಂಡ್ ಕ್ಲಿಯರ್ಸ್ಟ್ ಒನ್ ನೇಷನ್ ಒನ್ ಎಲೆಕ್ಷನ್ ವಿಮೆನ್ ರಿಸರ್ವೇಶನ್ ಉಮನ್ ರಿಸರ್ವೇಶನ್ ಒಪ್ಕೊಂಡಿದೀವಿ ಸೋನಿಯಾ ಗಾಂಧಿ ಅವರೇ ಆ ಉಮನ್ ರಿಸರ್ವೇಷನ್

ಅದನ್ನ ಸ್ವಾಗತ ಮಾಡ್ತಾ ಅಲ್ಲ ರೀ ನಾನು ಯಾಕೆ ಬೇರೆ ಧರ್ಮಕ್ಕೆ ಹೋಗ್ಲಿ ಬಟ್ ನನ್ಗೆಲ್ಲಾ ಧರ್ಮದ ಬಗ್ಗೆ ಪ್ರೀತಿ ಇದೆ ನಂಬಿಕೆ ಇದೆ ನನಗೊಂದು ನಂಬಿಕೆ ಇದೆ ಮಾನವ ಧರ್ಮಕ್ಕೆ ಜಯವಾಗಲಿ ಧರ್ಮದಿಂದನೇ ವಿಶ್ವಕ್ಕೆ ಶಾಂತಿ ಅನ್ನೋ ಸಿಹಿ ನಮಗೇನು ಗೊತ್ತು ಯಾರು ಅರ್ಜಿ ಹಾಕೊಂಡು ಯಾವ ಧರ್ಮದಲ್ಲಿ ಹುಟ್ಟಬೇಕು ಅಂತ ಯಾರು ಅರ್ಜಿ ಹಾಕೊಂಡಿದಾರಾ ಯಾರು ಅರ್ಜಿ ಹಾಕೊಂಡಿಲ್ಲ ಅವ್ರವ್ರ ವಿಚಾರ ಆಚೆ ಈಗ ಕೆಲವರೆಲ್ಲ ಬೇಕಾದ ಈಗ ಅಂಬೇಡ್ಕರ್ ಅವರು ಹಿಂದೂ ಧರ್ಮದಲ್ಲಿ ಹುಟ್ಟರು ಬಹುದರ ಮುಖ್ಯ ಸೇರ್ಕೊಂಡ್ರು ಅದು ಅವರ ಸ್ವಂತ ವೈಯಕ್ತಿಕವಾದಂತ ಮಾಡ್ತಾ ಇರ್ಲಿ ನಮ್ ಬಗ್ಗೆ ಚರ್ಚೆ ಮಾಡ್ತಾ ಇರ್ಲಿ ಎಲ್ಲಾರು ನಿಮ್ ಬಗ್ಗೆ ಕುಂಭಮೇಳ ಕುಂಭಮೇಳ ಯಾರು ಕುಂಬಿಸಿ ಕುಂಭಮೇಳಕ್ಕೂ ಇದಕ್ಕೂ ಏನ್ ಸಂಬಂಧ ಏನ್ ನೀರ್ಗೆ ಏನಾದ್ರು ಜಾತಿ ಇದೆಯಾ ಗಾಳಿಗೆ ಜಾತಿ ಇದೆಯಾ ಅಲ್ಲೂ ನೀರು ಮೂರ್ ಜಾಗ ಸೇರ್ತು ಇಲ್ಲಿ ಟೀನರ್ಸಿಪುರಕ್ಕೆ ಹೋಗಿದ್ನಪ್ಪ ಅಲ್ಲೂ ಹೋಗಿ ಕುಂಭಮೇಳಕ್ಕೆ ಮಾಡ್ಕೊಂಡು ಬಂದಿದ್ದೀನಿ ಇಟ್ ಇಸ್ ನಾಟ್ನಲ್ ಇಶ್ಯೂ ಬೇರೆ ಚರ್ಚೆ ನಾನು ಮಾತಾಡಕ್ಕೆ ಹೋಗುದಿಲ್ಲ ಕುಂಭಮೇಳ ನಮ್ಮ ನೀರು ಗಂಗಾ ಜಲ ಕಾವೇರಿ ಇವೆಲ್ಲ ನಮ್ಮ ಪವಿತ್ರವಾದಂತ ನದಿಗಳು ಅದು ಏನೋ ಮೊದಲಿಂದ ಕೂಡ ಒಂದು ಪದ್ಧತಿ ಅವರವರ ಧರ್ಮದಲ್ಲಿ ನಡ್ಕೊಂಡು ಬಂದಿದೆ ಅಷ್ಟು ಬಿಟ್ಟು ಅದರದ್ದು ಯಾವ ರಾಜಕಾರಣ ಇಲ್ಲ ಯಾರ ರಾಜಕಾರಣ ಬೆಳೆಸ್ಕೊಂಡು ನಾನು ಸ್ಟಾರ್ಟಿಂಗ್ ಹೇಳಿದ್ದೀನಿ ಇದರಿಂದ ಪೊಲಿಟಿಕಲೈಸ್ ಮಾಡ್ಕೊಳ್ಬಾರ್ದು ಅಂತ ಈ ಗಣೇಶನ ಹಬ್ಬ ಮಾಡ್ತಾ ಇದ್ದೀವಪ್ಪ ಇನ್ನು ಶಿವರಾತ್ರಿ ಹಬ್ಬ ಮಾಡ್ತಾ ಇದ್ದೀವಿ ಈಗ ನಮ್ಮ ಸ್ಪೀಕರ್ ಅವರು ಕುಂಭಮೇಳಕ್ಕೆ ಬಂದಿದ್ರು ಸ್ಪೀಕರ್ ಹೇಳಿದ್ರು ಕುಂಭಮೇಳಕ್ಕೆ ಹೋಗ್ಬೇಕು ಟೀಕೆ ಅಂತ ನನಗೆ ಪರ್ಸನಲ್ ಆಗಿ ಡೆಪ್ಯ್ಟಿ ಚಿ ಇವರು ಫೈನಾನ್ಸ್ ಮಿನಿಸ್ಟ್ರು ಟೂರಿಸಂ ಮಿನಿಸ್ಟ್ರು ಬಂದು ನನಗೆ ರಿಕ್ವೆಸ್ಟ್ ಮಾಡಿಕೊಂಡ್ರು ನಾನಲ್ಲಿ ಆರ್ಗನೈಸೇಷನ್ ನೋಡ್ಕೊಂಡು ಬಂದಿದ್ದೀನಿ ಹೆಂಗೆ ಆರ್ಗನೈಸೇಷನ್ ಮಾಡಿ ನಿನ್ನೆನೂ ಅಷ್ಟೇ ನನ್ನೇನು ಕಡೆ ನಾನು ಹೋಗಿದ್ದಲ್ಲ ಅಲ್ಲೂ ಕೂಡ ಆರತಿ ಕೆಲವು ಆರತಿ ಬಗ್ಗೆ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಈಗ ನಾವೇನು ಕಾವೇರಿ ಆರತಿ ಮಾಡಬೇಕು ಅಂತಿದ್ದೀವಲ್ಲ ಅದ್ರ ಬಗ್ಗೆ ಸ್ವಲ್ಪ ಎಲ್ಲ ತಿಳ್ಕೊಂಡು ಬಂದಿದೀವಿ ಸಿ ಟ್ರಾವೆಲ್ಲು ಮತ್ತೊಂದು ವಿಚಾರ ಎಲ್ಲ ಅನುಭವ ನೋಡ್ದಾಗ ಕಣ್ಣಲ್ಲಿ ನೋಡ್ದಾಗೆ ವಿಚಾರ ನೋಡ್ರಿ ಸಾವಿರ ವಿರೋಧ ಮಾಡ್ಲಿರಿ ಸಾವಿರ ಜನ ವಿರೋಧ ಮಾಡಲಿ ನನ್ನ ನಂಬಿಕೆ ಈಗ ನಾನು ನೋಡಂಗೆ ಮಾಡಕ್ಕೆ ಹೋಗ್ತೀನಿ ನಮ್ಮವರೇ ಕೇಳ್ತಾರೆ ಏನಾರ ನಮ್ಮ ಮಟ್ಟಕ್ಕೆ ಬರಲ್ಲ ನೀನು ಅಲ್ಲಿಗೆ ಹೋಗ್ತಾ ಇದೆಯಾ ನೀನು ಅಂತ ಇಟ್ ಇಸ್ ಮೈ ಬಿಲೀಫ್ ನನಗೆ ಎಲ್ಲಿ ಒಳ್ಳೇದಾಗ್ತದೆ ಅಲ್ಲಿ ಹೋಗ್ಬೇಕಲ್ಲ ನಾನು ಈಗ ನನ್ಗೆ ನನ್ನ ಕ್ಷೇತ್ರದಲ್ಲಿ ನಾನು ಓಟ್ ಹಾಕ್ದವರೆಲ್ಲ ಪರಿಶ್ಠು ಜಾತಿ ಪರಿಷ್ಠ ಪಂಗಡದವರಪ್ಪ ನೈಂಟಿ ಪರ್ಸೆಂಟ್ ಓಟ್ ಹಾಕ್ತಾರೆ ನನ್ನ ಕ್ಷೇತ್ರದಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಬ್ರಾಹ್ಮಣರು ನನ್ಗೆ ಓಟ್ ಹಾಕ್ತಾರೆ ಗೊತ್ತಾ ನಿಮಗೆ ನೈಂಟಿ ನೈನ್ ಪರ್ಸೆಂಟ್ ಬ್ರಾಹ್ಮಣಸ್ ನಮ್ಮ ಕ್ಷೇತ್ರದಲ್ಲಿ ಓಟ್ ಆಗ ಬಿ ಬ್ರಾಹ್ಮಣರ್ ಎಲ್ಲ ಬಿಜೆಪಿ ಅಂತ ಮಾಡ್ಬೇಕಾಗ್ತದ ಇಟ್ ಇಸ್ ನಾಟ್ ಪಾಸಿಬಲ್ ಹೆಂಗ್ ಗೊತ್ತು ಯಾರು ಗೊತ್ತಿಲ್ಲ ಈ ಜಾತಿ ಮೇಲೆ ನಾವು ರಾಜಕಾರಣ ಮಾಡೋದಿಲ್ಲ ನಾನೇನಿದ್ರು ನೀತಿ ಮೇಲೆ ರಾಜಕಾರಣ ಮಾಡೋದು ಕಾಂಗ್ರೆಸ್ ಪಾರ್ಟಿ ಅಂದ್ರೆ ಎಲ್ಲ ಪಾರ್ಟಿ ಕಾಂಗ್ರೆಸ್ ಧರ್ಮ ಅಂದ್ರೆ ಎಲ್ಲರೂ ಧರ್ಮ ಬೇರೆ ನಮ್ಮ ನಮ್ಮ ಪಕ್ಷದಲ್ಲೂ ಕೂಡ ಎಲ್ಲರನ್ನೂ ಒಟ್ಟಿಗೆ ಹೋಗೋದು ನಮ್ಮ ಪಕ್ಷದ ವಿಚಾರ ನಾವು ಯಾರಿಗೆ ಸ್ಥಾನ ಕೊಡ್ಬೇಕಾದ್ರೆ ಎಲ್ಲ ಧರ್ಮದವ್ರಿಗೂ ಲೆಕ್ಕಾಕೆ ನಾವು ಕೊಡೋದು ಸರಿ ಈಗ ಸರ್ಕಾರ ಈಗ ವಿಧಾನಸೌಧದಲ್ಲಿ ನಾನು ಕೂತಿದ್ದೀನಿ ಇಲ್ಲಿ ಡೆಪ್ಯ ಸಿ ಎಂ ನಿಂತಿದ್ದೀನಿ ಧಾರ್ಮಿಕ ದತ್ತ ಇಲಾಖೆನ ಮುಚ್ಚಿಬಿಡಿ ಮತ್ತೆ ವಕ್ ಬೋರ್ಡ್ ನ ಮುಚ್ಚಬಿಡಿ ಮತ್ತೆ ಬಿಜೆಪಿಯವ್ರು ಯಾಕೆ ಧಾರ್ಮಿಕ ವಕ್ ಬೋರ್ಡ್ ನ ಕ್ರಿಶ್ಚಿಯನ್ ಡೆವಲಪ್ಮೆಂಟ್ ಬೋರ್ಡ್ ನ ಯಾಕೆ ಮುಚ್ಚಕ್ ಕೈಲಿ ಒಂದ್ ಸೀಟ್ ಕೊಡದೇ ಇರ್ಬೋದು ಅವರು ಮುಸ್ಲಿಮ್ಸ್ಗೂ ಕೊಡದೇ ಇರ್ಬೋದು ಕ್ರಿಶ್ಚಿಯನ್ಸ್ಗೂ ಕೊಡದೇ ಇರ್ಬೋದು ಬಟ್ ವೈಟ್ ನಾಟ್ ಕ್ಲೋಸ್ ದಟ್ ಈಸ್ ದಿ ಕಾನ್ಸ್ಟಿಟ್ಯೂಷನ್ ರೈಟ್ ಈ ದೇಶದಲ್ಲಿ ಎಲ್ಲಾ ವರ್ಗದವರು ಈಗ ಅವರು ಬೇರೆ ನೀರು ಕುಡಿತಾರ ನಾನು ಬೇರೆ ನೀರು ಕುಡಿತಿನ ಈ ಭೂಮಿಗೆ ಏನಾದ್ರು ಜಾತಿ ಇದೆಯಾ ಭೂಮಿಗೆ ಧರ್ಮ ಇದೆಯಾ ಗಾಳಿಗೆ ಯಾರಿಗೂ ಇಲ್ಲ ಅದ್ ನೋಡ್ರಿ ಹಿಂದೆ ಹಿಂದೆ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಪಾಂಚಜನ್ಯ ಅಂತ ಹೆಸಟ್ಟೆ ನಾನು ಪಾಂಚ ಯಾತ್ರೆ ಮಾಡಿದ್ರು ಸಿದ್ದರಾಮಯ್ಯ ಕೇಳಿ ಇವರು ನಮ್ಮ ಸಿಎಂ ಲಿಂಗಪ್ಪನ ಕೇಳಿ ಶಂಕೂಸ್ ಕೆಲವರೆಲ್ಲ ಹೋಗಿ ಸೋನಿಯಾ ಗಾಂಧಿ ಅವ್ರಿಗೆ ಕಂಪ್ಲೇಂಟ್ ಹೇಳಿದ್ರು ಅಂತ ಅಂದ್ರೆ ಬಿಜೆಪಿ ಅದನ್ನ ಪೇಪರ್ ಇದು ಆರ್ ಎಸ್ ಎಸ್ ಅದೊಂದು ಪತ್ರಿಕೆನ ನಾವು ಪೀಸು ಅಂತ ಅಂದ್ಬಿಟ್ಟು ಗೊತ್ತು ಕಂಪ್ಲೇಂಟ್ ಹೇಳಿದ್ರು ಏನ್ ಹಂಗಂತ ಎಲ್ಲಾರ್ಗು ನಾವು ಬರ್ಕೊಟ್ಬಿಟ್ಟಿದಿವ ಆರ್ ಎಸ್ ಎಸ್ ಅವ್ರಿಗೆ ನಿಮ್ಗೆ ಬಿಜೆಪಿಯವ್ರಿಗೆ ಬರೀ ಹಿಂದೂಗಳೆಲ್ಲ ನಿಮ್ಮವರೇ ಬರೀ ನಮ್ದು ಇದು ಅಂತ ನೋ ಈಗ ಸಿದ್ದರಾಮಯ್ಯ ಅವ್ರ ಹೆಸರು ಯಾರು ಚೇಂಜ್ ಆಗ್ತದ ಅವರ ಅಪ್ಪ ಅಮ್ಮ ಹೆಸರು ಚೇಂಜ್ ಮಾಡಕ್ ಆಗ್ತದ ನನ್ನ ಹೆಸರು ಚೇಂಜ್ ಮಾಡಕ್ ಆಗ್ತದೇ ನಮ್ಮ ರಾಹುಲ್ ಗಾಂಧಿ ಅವರ್ ರಾಹುಲ್ ಗಾಂಧಿ ಅವ್ರ ಲೀಡರ್ ಯು ನೋ ಇಸ್ ಆಫ್ ದಿ ಗ್ರೇಟೆಸ್ಟ್ ಭಕ್ತ ರಾಹುಲ್ ಗಾಂಧಿ ಟು ದೀಕ್ಷಾ ಇನ್ ಚಿನ್ ಕರ್ನಾಟಕ ಇನ್ ಮುರುಘಾಮಠ ಇಟ್ ಇಸ್ ಇಸ್ ಬಿಲೀವ್ ಯಸ್ ಗಾನ್ ಟು ನಾಥ್ ಹೇಳು ಕೇದಾರ್ನಾಥ್ನಾಥ್ ಕೇದಾರ್ನಾಥ್ ಅಲ್ಲಿ ನಮ್ ಕರ್ನಾಟಕದವರು ನಮ್ ಸ್ವಾಮಿಗಳು ಗೊತ್ತಾ ನೀವೇ ಅದೆಲ್ಲ ನಿನ್ನೆ ಮೊನ್ನೆ ಮಾತಾಡಿದ್ದೀನಿ ನಡೀರಿ ಅಸೆಂಬ್ಲಿ ಆ ಮಾತಾಡೋರೆಲ್ಲ ಹೇಳೋದವರೆಲ್ಲ ಅಸೆಂಬ್ಲಿ ಬಂದು ಬೆಂಗಳೂರ ಅದೆಲ್ಲ ಅಸೆಂಬ್ಲಿ ಮಾತಾಡಲಿ